ಎಂಬತ್ತೈದನೇ ವರ್ಷದ ನಂದಿಗಿರಿ ಪ್ರದಕ್ಷಿಣೆ, ಭಕ್ತರ ಭಕ್ತಿಪೂರ್ಣ ಪಾದಯಾತ್ರೆ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರದಂದು ನಡೆಯುವ ನಂದಿಗಿರಿ ಪ್ರದಕ್ಷಿಣೆಯ ಎಂಬತ್ತೈದನೇ ಆವೃತ್ತಿಯಲ್ಲಿ ಭಕ್ತರ ಭಕ್ತಿ ಭಾವನೆ ಚಿಮ್ಮಿತು. ಪ್ರಾಕೃತಿಕ ವೈಭವದ ನಡುವೆಯೇ ಸಾವಿರಾರು ಭಕ್ತರು ಸೋಮವಾರ ನಂದಿಬೆಟ್ಟದ ಸುತ್ತಮುತ್ತ ಪಾದಯಾತ್ರೆ ಮೂಲಕ ದೇವರ ನಾಮಸ್ಮರಣೆಯಲ್ಲಿ ತೊಡಗಿ ಭಕ್ತಿಪೂರ್ಣ ಪ್ರದರ್ಶನ ನೀಡಿದರು. ಶ್ರೀ ನಂದಿಗಿರಿ ಪ್ರದಕ್ಷಿಣಾ ಸೇವಾ ಟ್ರಸ್ಟ್ ವತಿಯಿಂದ ಈ ಬಾರಿಯ ಪ್ರದಕ್ಷಿಣೆಯ ಕಾರ್ಯಕ್ರಮವನ್ನು ಜಿಲ್ಲೆಯ ಐತಿಹಾಸಿಕ ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬೆಳಗ್ಗೆ ಆರು ಮೂವತ್ತಕ್ಕೆ ಆರಂಭಿಸಲಾಯಿತು. ರಾಜ್ಯದ ವಿವಿಧ ಕ್ಷೇತ್ರಗಳಿಂದ ಆಗಮಿಸಿದ ಭಕ್ತರು ಪ್ರದಕ್ಷಿಣೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದರು. ಈ ಭಾಗದಲ್ಲಿ ಪ್ರಚಲಿತವಾಗಿರುವ ನಂಬಿಕೆ ಪ್ರಕಾರ ದಿಬ್ಬಗಿರಿ, ಬ್ರಹ್ಮಗಿರಿ, ನಂದಿಗಿರಿ, ಚನ್ನಗಿರಿ, ಸ್ಕಂದಗಿರಿ ಸೇರಿ ಪಂಚಗಿರಿಗಳನ್ನು ಸುತ್ತುವುದು ಕೈಲಾಸ ಪರ್ವತ ಸುತ್ತಿದ ಫಲದ ಸಮಾನವೆಂದು ಭಕ್ತರು ನಂಬುತ್ತಾರೆ. ಈ ನಂಬಿಕೆಯಿಂದ ಕರ್ನಾಟಕದ ಹಲವೆಡೆ ಹಾಗೂ ಆಂಧ್ರಪ್ರದೇಶ, ತಮಿಳುನಾಡು ರಾಜ್ಯಗಳಿಂದ ಸಹ ಭಕ್ತರು ಆಗಮಿಸುತ್ತಿದ್ದರು. ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಿಂದ ಆರಂಭಗೊಂಡ ಪಾದಯಾತ್ರೆ ಅಂಗಟ್ಟ, ಹಿರೇನಹಳ್ಳಿ, ಕುಡುವತಿ, ಕಾರಹಳ್ಳಿ ಕ್ರಾಸ್, ಬೆಟ್ಟದ ಕ್ರಾಸ್, ಹೆಗ್ಗಡಿಹಳ್ಳಿ, ಗಾಂಧಿಪುರ, ಕಣಿವಾರ ಬಸವಣ್ಣ, ಸುಲ್ತಾನ್ಪೇಟೆ ಮಾರ್ಗವಾಗಿ ಸಾಗಿ ಸುಮಾರು ಹದಿನಾರು ಕಿಲೋಮೀಟರ್ ಕಾಲ್ನಡಿಗೆ ಮಾರ್ಗವನ್ನು ಕವಿದಿತು. ಪ್ರದಕ್ಷಿಣೆ ವೇಳೆಯಲ್ಲಿ ದಾರಿ ಉದ್ದಕ್ಕೂ ಸ್ಥಳೀಯರು ಹಾಗೂ ವಿವಿಧ ಸೇವಾ ಸಂಘ ಸಂಸ್ಥೆಗಳು ಕಾಫಿ, ಟೀ, ಬಾದಾಮಿ ಹಾಲು, ಬಿಸ್ಕೆಟ್, ಮಜ್ಜಿಗೆ, ಕಲ್ಲಂಗಡಿ ಹಣ್ಣು ಸೇರಿದಂತೆ ಲಘು ಉಪಹಾರಗಳನ್ನು ನೀಡುತ್ತಾ ಭಕ್ತರಿಗೆ ಆತಿಥ್ಯ ಒದಗಿಸಿದರು. ಇನ್ನು ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಭಕ್ತರು ಸ್ನೇಹಿತರೊಡನೆ ಹೆಜ್ಜೆ ಹಾಕುತ್ತಾ ನಂದಿಬೆಟ್ಟದ ಸೌಂದರ್ಯವನ್ನು ಕಣ್ತುಂಬಿಕೊಂಡು ಸೆಲ್ಫಿಗಳೊಂದಿಗೆ ನೆನಪಿನ ಛಾಯಾಗ್ರಹಣದಲ್ಲಿ ನಿರತರಾಗಿದ್ದರು. ಪವಿತ್ರತೆ, ಶ್ರದ್ಧೆ, ಸಹಭಾವನೆ ಮತ್ತು ಸಂಸ್ಕೃತಿ ಮೇಳವಾಗಿ ಈ ವರ್ಷದ ನಂದಿಗಿರಿ ಪ್ರದಕ್ಷಿಣೆ ಸಾರ್ಥಕವಾಗಿ ನೆರವೇರಿತು.
ಶೋಭಾ ಅಂತ ನಾವು ಬೆಂಗಳೂರಿಂದ ಬಂದಿದ್ದೀವಿ. ಬಟ್ ಆಕ್ಚುಲ್ ಆಗಿ ಬೆಂಗಳೂರಿಂದ ಗೌರಿಬಿದನೂರಿಗೆ ಅಕ್ಕನ ಮನೆಗೆ ಬಂದು ಅಕ್ಕನ ಮನೆಯಿಂದ ಇವಾಗ ನಂದಿ ಪ್ರದಕ್ಷಿಣೆಗೆ ಬರ್ತಾ ಇದೀವಿ. ಇದು ಆರನೇ ವರ್ಷದ ನಂದಿ ಪ್ರದಕ್ಷಿಣೆ ನಮ್ದು ಆಗ್ತಾ ಇರೋದು. ಬಟ್ ಹೇಗಿದೆ ಅಂತ ಅಂತಂದ್ರೆ ವರ್ಷ ವರ್ಷಕ್ಕೂ ಜನ ಎಷ್ಟು ಇಂಪ್ರೂವ್ ಆಗ್ತಾ ಇದ್ದಾರೆ, ಎಷ್ಟೊಂದು ಜನ ಆಗ್ತಾ ಇದ್ದಾರೆ ಅಂದ್ರೆ ಈ ವರ್ಷ ಬಂದಿದ್ದ ಜನ ಒಂದು ಲಾಸ್ಟ್ ಟೈಮ್ ಇಂದ ಒಂದು ತ್ರೀ ಟೈಮ್ಸ್ ಜಾಸ್ತಿ ಆಗಿ ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬಟ್ ಇಲ್ಲಿ ತುಂಬಾ ಸ್ಪಾನ್ಸರ್ಸ್ ಎಲ್ಲರೂ ಇರ್ತಾರೆ, ಒಂದು ಕಾಫಿ ಗೀಫಿ ಅಂತ ಕೊಡೋದು ದೇವ್ರ ಭಕ್ತಾದಿಗಳಲ್ಲಿ ಅಲ್ಲ. ನಾವು ಅದನ್ನ ನಮ್ಮ ಕರ್ನಾಟಕದಲ್ಲಿ ನಾವು ಅದನ್ನ ಅಪ್ರಿಶಿಯೇಟ್ ಮಾಡಬೇಕು. ನಾವು ಅರುಣಾಚಲೇಶ್ವರಗೂ ಹೋಗಿದ್ದು, ನಮ್ಗೆ ಅಲ್ಲೆಲ್ಲ ನಮ್ಗೆ ಯಾರು ಏನೋ ಒಂದು ಕಾಫಿ ಆಗಲಿ ಯಾರು ನಮ್ಗೆ ಕೇಳೋರಿಲ್ಲ. ಬರೀ ಕಾಲಲ್ಲಿ ನಡ್ಕೊಂಡು ಹೋದ್ವು, ಬರೀ ಕಾಲಲ್ಲಿ ನಡ್ಕೊಂಡ್ ಬಂದ್ವು. ಬಟ್ ಇಲ್ಲಿ ನೋಡಿ ನಮ್ಮ ಕರ್ನಾಟಕದಲ್ಲಿ ಹೆಂಗಿದೆ ಅಂತ ಅಂತಂದ್ರೆ ಯಾವುದೇ ದೇವಸ್ಥಾನಗಳಿಗೂ ಹೋಗ್ಲಿ ಪ್ರಸಾದ ಅನ್ನೋದು ಎಷ್ಟು ಕೊಡ್ತಾರೆ ಅಂದ್ರೆ ಹೊಟ್ಟೆ ತುಂಬುವಷ್ಟು ಕೊಡ್ತಾರೆ. ತುಂಬಾ ಸಂತೋಷ ಆಗತ್ತೆ. ಸೊ ನಮ್ಮ ಕರ್ನಾಟಕದ ಅಭಿವೃದ್ಧಿ ಮತ್ತೆ ನಮ್ಮ ಸಂಸ್ಕಾರ, ಯಾವ್ದು ಸಂಸ್ಕೃತಿ ಹಾ ಅದು ಹೆಂಗಿದೆ ಅಂತ ಅಂತಂದ್ರೆ ನಮ್ಮ ಕಲ್ಚರ್ ಹೇಗಿದೆ ಅಂತಂದ್ರೆ ನಾಲ್ಕು ಜನಕ್ಕೆ ಅನ್ನ ಹಾಕುವಷ್ಟು ನಮ್ಮ ಕರ್ನಾಟಕ ಸಮೃದ್ಧಿ ಆಗಿದೆ ಅಂತ ಎದೆ ತಟ್ಕೊಂಡು ಹೇಳ್ತೀನಿ.
ಹಿಂದೂ ಸಂಪ್ರದಾಯ.
Thank you so much.
Jai Karnataka ಮಾತೆ.
ಜೈ ಕರ್ನಾಟಕ ಮಾತೆ.
ಜೈ.
ಸರ್,
ನನ್ನ ಹೆಸರು ಅಶ್ವಿನಿ ಅಂತ. ನಾವು ಗೌರಿಬಿದನೂರಿಂದ ಬಂದಿರೋದು. ಇದು ನಾಲ್ಕನೇ ವರ್ಷ ಬರ್ತಾ ಇರೋದು. ನಾವು ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬರ್ತೀವಿ ಯೋಗ ಗ್ರೂಪ್ ಇಂದ. ಹಾಗಾಗಿ ನಮ್ಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ.
ನಾಲ್ಕನೇ ವರ್ಷ ಬೆಳಗ್ಗೆ ಮೂರುವರೆಗೆ ಬಿಟ್ರಂತ, ನಾಲ್ಕು ಗಂಟೆಗೆ ಬನ್ನಿ, ಸ್ವಲ್ಪ ಯೋಗ ಮಾಡಿ, ದರ್ಶನ ಮಾಡಿ, ಪ್ರದಕ್ಷಿಣೆ ಆಯ್ತು.
ಹೌದಾ?
ಪ್ರಸಾದ ಹೆಜ್ಜೆಜ್ಜೆಗೂ ಕೊಡ್ತಾರೆ, ಶಕ್ತಿ ಬರುತ್ತೆ ನಡೆಯೋದಕ್ಕೆ, ಚೆನ್ನಾಗಿದೆ.
ಎಷ್ಟು ಜನ ಬಂದಿರಿ ಮೇಡಮ್ ಎಲ್ಲ?
ನಾವು ಎರಡು ಬಸ್ ಬಂದಿದ್ದೀವಿ.
ಎಲ್ಲ ಯೋಗದವರಾ? ಯೋಗ ಸರಿ.
ನಮಸ್ಕಾರ, ಸುರೇಂದ್ರ ಗೌಡ ಅಂತ ನಾನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಂಬದಳ್ಳಿ ಗ್ರಾಮದ ಒಬ್ಬ ರೈತ. ಏನು ಈ ಒಂದು ನಂದಿ ಗಿರಿ ಪ್ರದರ್ಶನ ನಾನು ಸುಮಾರು ಹತ್ತು ವರ್ಷಗಳಿಂದ ಈ ಒಂದು ಗಿರಿ ಪ್ರದರ್ಶನಕ್ಕೆ ಬರ್ತಾ ಇದ್ದೀನಿ. ಹತ್ತು ವರ್ಷದಲ್ಲಿ ಸುಮಾರು ಒಂದು ಸಾವಿರ ಸಾವಿರದ ಐನೂರು ಜನ, ಹತ್ತು ಐದು ಸಾವಿರ ಜನ ಒಳಗಡೆ ಇದ್ದರು. ಇವತ್ತು ಅದರ ನೂರು ಪಟ್ಟು ಸುಮಾರು ಒಂದು ಲಕ್ಷ ಕ್ರಾಸ್ ಆಗಿದೆ ಇವತ್ತು ಜನಸಂಖ್ಯೆ ನೋಡ್ತಾ ಇದ್ದರೆ. ನಾನು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಈಗ ನಾನು ದೇವಸ್ಥಾನದಲ್ಲಿ ಬಂದು ನಮಸ್ಕಾರ ಹಾಕ್ಕೊಂಡು ಈಚೆ ಬಂದಿದ್ದೀನಿ. ದಿನ ನಾನು ಸುಮಾರು ಜನ ನಮ್ಮ ನೆಂಟರಿಷ್ಟರಿಗೆ, ಸ್ನೇಹಿತರಿಗೆಲ್ಲ ಮೂರು ದಿವಸದಿಂದನೂ ಫೋನ್ ಮಾಡಿ, ವಾಟ್ಸಪ್ ಮಾಡಿ, ಈ ಥರ ನಂದಿ ಗಿರಿ ಪ್ರದರ್ಶನ ಇದೆ, ನೀವು ಅಂದ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದರೆ ನಾನು ಅಂದ್ಕೊಂಡಿದ್ದೆಲ್ಲ ಇವತ್ತು ನಮ್ಮ ಮನೇಲಿ ಮಕ್ಕಳು ಇಂಜಿನಿಯರ್ಗಳಾದರು, ಎಂ ಬಿ ಎಗಳಾದರು, ಅವರ ಎಜುಕೇಷನ್ ಬರೋ ಹೊತ್ತಾಗ ನಾನು ಹತ್ತು ವರ್ಷದಲ್ಲಿ ಅಂದ್ಕೊಂಡಿದ್ದು ಇವತ್ತು ಅವ್ರು ಸಾಧನೆ ಮಾಡಿದ್ದಾರೆ. ನಮ್ಮ ಮನೇಲಿ ಇವತ್ತು ಇಬ್ಬರು ಇಂಜಿ ಇಂಜಿನಿಯರ್ಗಳು, ಇಬ್ಬರು ಎಂ ಬಿ ಎಗಳಿದ್ದಾರೆ ಇವತ್ತು. ಇದೆಲ್ಲ ಕಾರಣ ನನ್ನ ನಂದಿ ಪ್ರದರ್ಶನ ಮಾಡ್ತಾ ಇರೋದಕ್ಕೆ ನಾನು ಇದೊಂದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸ್ನೇಹಿತರ ಬಳಗದಿಂದ ಹೇಳಪ್ಪ.
ನನ್ನ ಹೆಸರು ಅಶ್ವಿನ್ ಅಂದ್ಬಿಟ್ಟು, ನಾವು ಹೊಸಕೋಟೆ ಸ್ನೇಹಿತರ ಬಳಗದಿಂದ ಹೋದ ವರ್ಷ ನಾವು ಇಲ್ಲಿ ಗಿರಿ ಪ್ರದಕ್ಷಿಣೆಗೆ ಬಂದಿದ್ವಿ ನಂದಿ ಬೆಟ್ಟದಲ್ಲಿ. ಅದು ಜನ ಜನ ನೋಡ್ಬಿಟ್ಟು ನಾವು ಇದೇ ಮೊದಲ ಬಾರಿಗೆ ಹೊಸಕೋಟೆ ಸ್ನೇಹಿತರ ಬಳಗದಿಂದ ನಾವು ಅನ್ನದಾನ ವಿನಿಯೋಗ ಮಾಡ್ತಾ ಇದ್ದೀರಿ. ಈ ಸಲ ನಾಲ್ಕು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಅನ್ನದಾನ ಪ್ರ- ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಿ. ಇದೇ ರೀತಿ ಇನ್ನ ಮುಂದಿನ ವರ್ಷ ಇನ್ನ ಜಾಸ್ತಿ ಮಾಡೋಣ ಅನ್ಕೊಂಡಿದ್ದೀರಿ.
ಏನು ಮಾಡ್ತಿದ್ದೀರಾ ಸರ್?
ಕೇಸರಿ ಬಾತು, ಮೆಂತೆ ಬಾತು, ಟೊಮೊಟೊ ಬಾತು, ಹಿಂಗೆ ನಾಲ್ಕೈದು ಸಾವಿರ ಜನಕ್ಕೆ ನೀರು ನೀರು ಮೊಸರು ಬಜ್ಜಿ ಎಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ಭಕ್ತಾದಿಗಳಿಗೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ಖಂಡಿತ ಮಾಡ್ತಾ ಇದ್ದೀವಿ. ಇನ್ನೂ ಮುಂದಿನ ಸರಿ ಇನ್ನೂ ಯಥೇಚ್ಛವಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ನೀವು ಸಹಕರಿಸ್ಬೇಕಂತೇಳಿ ವಿನಂತಿ.
ಹಾಂ, ನನ್ನ ಹೆಸರು ಉಪ್ಪೂರು ರಮೇಶ್ ಉಪಾಧ್ಯಾಯ ಅಂತ, ಉಡುಪಿಯವನು. ಈಗ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ, ವಿದ್ಯಾರಣ್ಯಪುರದಲ್ಲಿ. ಈ ವರ್ಷ ನಮ್ಮ ಸಮಿತಿಯ ವತಿಯಿಂದ ಎಲ್ಲರೂ ಕೂಡ ಈ ಒಂದು ಯೋಗನಂದೀಶ್ವರ ದೇವಸ್ಥಾನಕ್ಕೆ ಹೋಗೋಣ, ಪರಿಕ್ರಮ ಮಾಡೋಣ ಅಂತೇಳಿ ಹೇಳಿದಾಗ, ನನಗೀಗ ಎಪ್ಪತ್ತೈದು ವರ್ಷ ಆದರೂ ಒಂದು ಹುಮ್ಮಸ್ಸಿನಿಂದ ಇಲ್ಲಿಗೆ ಬಂದು ಒಂದು ಪರಿಕ್ರಮ ಮಾಡಲೇಬೇಕು ಅನ್ನುವಂಥ ಉದ್ದೇಶದಿಂದ ಬಂದ್ವಿ. ನಮ್ಮ ಜೊತೆ ಜೊತೆಗಳ ಎಲ್ಲ ಇದ್ದಾರೆ, ಬೇರೆಯವರು ಕೂಡ ನಮ್ಮ.
ಅಂತ ಬಂದವರು ಭಾಳಷ್ಟು ಜನ ಇದ್ದಾರೆ. ಒಂದಂತೂ ಸತ್ಯ, ಒಂದು ಮನಸ್ಸಿನಲ್ಲಿ ಒಮ್ಮೆ ದೈವಿ ಒಂದು ಪ್ರೇರಣೆ ಪ್ರೇರಣೆ ಆದರೆ ಇಲ್ಲಿ ಬಂದಾಗ ಆಗುವಂಥ ಸಂತೋಷವನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಕೈ ಕಾಲಿಗೆ ನೋವಾಗ್ಬೋದು, ಆದರೆ ಇಲ್ಲಿಗೆ ಮತ್ತು ಮನಸ್ಸಿಗೆ ಮತ್ತು ಮನಸ್ಸಿಗೆ ದೇ ಹೃದಯಕ್ಕೆ ತುಂಬಿ ಬಂದಿದೆ. ದೇವಸ್ಥಾನ ನೋಡಿ ಸಂತೋಷ ಆಯಿತು, ಇಲ್ಲಿಗೆ ಬಂದಿದ್ದು ಸಂತೋಷ ಆಯಿತು. ಪ್ರತಿಯೊಬ್ಬರನ್ನು ನಾನು ಕೇಳ್ಕೊಳ್ಳೋದೇನಂತಂದರೆ, ಯಾವಾಗ ಎಲ್ಲಿ ಅವಕಾಶ ಸಿಗುತ್ತೋ ಆಗ ಖಂಡಿತವಾಗಿ ಭೋಗನಂದೀಶ್ವರಕ್ಕೆ ಬನ್ನಿ. ಇಂಥ ಮೂರನೇ ಕೊನೆ ಕೊನೆಯ ಆಷಾಢ ಸೋಮವಾರದಂದು ಬನ್ನಿ, ಅನುಭವವನ್ನು ನೀವೇ ಸ್ವಂತ ಅನುಭವಿಸಿ ಹಾಗೂ ದೇವರ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳ್ಕೊಳ್ತೇನೆ.
ಸರ್, ಯುವ ಪೀಳಿಗೆಗೆ ಏನು ಹೇಳ್ತೀರಾ ಸರ್ ನೀವು? ಯುವ ಪೀಳಿಗೆಗೆ ಏನು ಹೇಳ್ತೀರಾ ಯುವಕರಿಗೆ?
ಯುವ ಪೀಳಿಗೆಗಳು ನಿಜವಾಗಿ ಬರಲಿಕ್ಕೆ ನಿಜವಾಗಿ ಸಾಧ್ಯ ಇದ್ದವರು ಅವರು, ಆದರೆ ಅವರಿಗೆ ಏನೋ ಒಂಥರ ಹಿಂಜರಿಕೆ ಅಂತಂದರೆ ಅದೇನು ಮಹಾ ಅದೇನು ಮಹಾ ಅಂತ ಹೋಗ್ತಾರೆ. ಅವ್ರಿಗೆ ಒಂದೇ ಹೇಳೋದು ನಾನು, ನಮ್ಮನ್ನು ನೋಡಿ ಆದರೂ ಕಲೀರಿ, ಬನ್ನಿ, ನಿಮಗೆ ನಿಮ್ಮ ಅನುಭವವನ್ನು ಮತ್ತೆ ನಿಮ್ಮ ಮುಂದಿನ ಪೀಳಿಗೆಗೆ ತಗೊಂಡು ಹೋಗಬೇಕು. ಅದು ನಿಮ್ಮಿಂದ ನಿಮ್ಮ ನಿಮ್ಮಿಂದಾಗಿ ಎಲ್ಲರಿಗೂ ಕೂಡ ಈ ಒಂದು ಭೋಗನಂದೀಶ್ವರರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ಎಲ್ರಿಗೂ ಸಿಗುವ ಹಾಗಾಗಲಿ. ದೈ ದೇವರ ಒಂದು ಆಶೀರ್ವಾದ ನಿಮಗೆಲ್ಲ ಸಿಗಲಿ ಅಂತ ನನ್ನ
ಓಕೆ ಸರ್. ಹೌದಾ? ಹಾಂ, ದೊಡ್ಡ ಕುರ್ಬಳ್ಳಿನಾ? ಹಾಂ.
ಬನ್ನಿ ಬನ್ನಿ ಬನ್ನಿ.
ಗಿರಿಜಾಂಬ ಪಾರ್ವತಿ ದೇವಿ.
ಅಕ್ಕ.
ಬನ್ನಿ, ಮುಂದೆ ಬನ್ನಿ, ಆರತಿ ತಗೊಳ್ಳಿ. ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ನಂದಿ ಗಿರಿಧಾಮ ಸುತ್ತ ಗಿರಿಗಳಿದ್ದಾವೆ.
ಅವರೇ.
ಮಾಡ್ಕೊಳ್ಳಿ ಪ್ರಸಾದ ಹೆಂಗಿರುತ್ತೆ ಟೇಸ್ಟ್ ನೋಡಿ. ನಮ್ಮ ಪ್ರಸಾದ ತಿಂದ್ರೆ ದರ್ಶನ ಬೇಗ ಆಗ್ಬಿಡುತ್ತೆ.
ಹಾಂ, ದೊಡ್ಡ ಕುರುಬರಳ್ಳಿನಾ?
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಸ್ ಆರ್ ವಿಶ್ವನಾಥ್ ಅವರಿಗೆ.
ಅಕ್ಕ.